ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ರೆಡಿಮೇಡ್ ವೆಜ್ ರೋಲ್ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ನಾನು ಪರೋಟ ಒಂದು ತೊಗೊಂಡಿದ್ದೀನಿ, ಏಯ್ಟಿ ರುಪೀಸು, ಹತ್ತು ಪೀಸ್ ಇರ್ತೈತೆ ಇದು. ಡೇಟ್ ನೋಡಿ ತೊಗೊಂಡಿದ್ದೀನಿ. ಮಿಕ್ಕಿದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳೋಣ, ಗಟ್ಟಿ ಮೊಸರು. ಸ್ವಲ್ಪ ಅರಿಶಿನ, ಅಚ್ಚ ಖಾರದ ಪುಡಿ ಒಂದು ಕಾಲು ಸ್ಪೂನು. ಇದರೊಳಗೆ ಚಿಲ್ಲಿ ಪ್ಲಸ್, ಆಮೇಲೆ ಧನಿಯಾ ತರಿ ತರಿಯಾಗಿ ಬೀಸ್ಕೊಂಡಿರೋದು, ಮತ್ತು ಬಂದುಬಿಟ್ಟು ಜೀರಿಗೆ ಪುಡಿ ಇಷ್ಟು ಇದೆ ಇದರೊಳಗಡೆ ಹಾಕ್ಕೊತೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಾಂದರೂ ಇದು ಒಂದು ಸ್ಪೂನಷ್ಟು ಇದೆ ಪೌಡ್ರು. ಬ್ಲ್ಯಾಕ್ ಸಾಲ್ಟು ಯಾವುದನ್ನು ಹಾಕ್ಬೋದು, ಬಟ್ ನನ್ನ ಹತ್ರ ಬ್ಲ್ಯಾಕ್ ಸಾಲ್ಟ್ ಇದೆ, ಅದಕ್ಕೆ ಹಾಕಿದ್ದೀನಿ. ಈಗ ಇದರೊಳಗಡೆನೆ ಪನ್ನೀರ್ ಹಾಕ್ಕೊಂಬಿಡೋಣ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಪನ್ನೀರು. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗೆ. ಈಗ ನೋಡಿ ಚೆನ್ನಾಗೆ ಮಿಕ್ಸ್ ಆಗಿದೆ. ಈಗ ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಸಾಕು. ನೋಡಿ ಎಣ್ಣೆ ಬಿಸಿಯಾಗಿದೆ. ಈ ಪನ್ನೀರ್ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ, ಅದು ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಳ್ಳೋಣ ಲೈಟಾಗೆ. ಅದ್ರ ಜೊತೆಗೆ ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊತೀನಿ. ಒಂದು ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೆ, ಅದು ಹಾಕ್ಕೊಂಡಿದ್ದೀನಿ. ಮತ್ತು ಕ್ಯಾರೆಟ್ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಮತ್ತು ಕ್ಯಾಪ್ಸಿಕಮ್ಮು ಅದು ಸಣ್ಣಕ್ಕೆ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೆ. ಟೊಮೊಟೊ ಒಂದು, ಅಂದರೆ ಅದನ್ನು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗೆ. ಅವಾಗವಾಗ ಬಿಡದೆ ಸ್ವಲ್ಪ ಒಂದು ಹತ್ತು ನಿಮಿಷ ಚೆನ್ನಾಗೆ ದೊಡ್ಡ ಉರಿಯೊಳಗೆ ಫ್ರೈ ಮಾಡಿದ್ರೆ ಸಾಕು. ತೀರಾ ಅದು ಬೇಯಬೇಕಾಗಿಲ್ಲ, ಅರ್ಧ ಭಾಗ ಬೆಂದರೆ ಸಾಕು. ನೋಡಿ ಚೆನ್ನಾಗಿ ಫ್ರೈ ಆಯಿತು, ಎಣ್ಣೆನೂ ಬಿಟ್ಕೊಳಕ್ಕಾಯಿತು. ಆಲೂಗಡ್ಡೆ ಫಸ್ಟೇ ಫ್ರೈ ಮಾಡಿ ಇಟ್ಟಿದ್ದೆ, ಸ್ವಲ್ಪ ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಡೋಣ, ಸಾಕು. ಇದೊಂಚೂರು ತಣ್ಣಗಾಗ್ಲಿಕ್ಕೆ ಬಿಡೋಣ. ಈಗ ಗ್ಯಾಸ್ ಹಚ್ಚಿ ತವಾ ಇಟ್ಟಿದ್ದೀನಿ, ಅದ್ರ ಮೇಲೆ ನಾವು ಪರೋಟಾನ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಲೈಟಾಗಿ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಸೈಲೆಂಟಾಗಿರಬೇಡಿ, ಈ ಥರ ಸ್ವಲ್ಪ ಹೊತ್ತಿ, ಯಾಕಂದರೆ ಇದು ನಾವು ಹೊರಗಡೆಯಿಂದ ತಂದಿರೋದಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ಆಗಬೇಕಾಗ್ತೈತೆ. ನೋಡಿ ಉಗ್ತಾ ಇದೆಯಲ್ಲ, ಆ ಥರ ಎರಡು ಕಡೆ ತಿರುಗಿಸ್ಕೊತಾ ಇರಿ. ನೋಡಿ ಚೆನ್ನಾಗೆ ಆಗಿದೆ. ಈಗ ತೆಕ್ಕೊಂಬಿಡೋಣ, ಇಷ್ಟ ಆದರೆ ಸಾಕು.
ಈಗ ಒಂದು ಪರೋಟ ಹಿಂಗೆ ಹಾಕ್ಕೊಳೋಣ. ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ಕೊಳೋಣ. ಎಲ್ಲ ಕಡೆ ಹೀಗೆ ಅಪ್ಲೈ ಮಾಡ್ಕೊಳೋಣ. ಈ ಥರ ಚೆನ್ನಾಗಿರ್ತೈತೆ. ನಿಮ್ಗೆ ಇಷ್ಟ ಇದ್ದರೆ ಟೊಮೆಟೊ ಸಾಸ್ ಹಾಕಿ, ಇಲ್ಲಾಂದರೆ ಬೇಡ. ಬಟ್ ಚ ಹಾಕಿದ್ರೆ ಚೆನ್ನಾಗಿರ್ತೈತೆ. ಹೊರಗಡೆ ನಾವು ತಿಂತೀವಲ್ಲ ತಗೊಂಡು, ಆ ಥರ ನೋಡಿ ಹಾಕ್ಕೊಳೋಣ. ಮಾಡಿರೋ ಪದಾರ್ಥ ಮಸಾಲ ಹಾಕ್ಕೊಂಬಿಡೋಣ. ಈಗ ಸ್ವಲ್ಪ ಮ್ಯೋನೈಸ್ ಹಾಕ್ಕೊಳೋಣ ಮೇಲಂಗೆ. ಈಗ ಇದನ್ನ ಮಡ್ಚ್ಕೊಂಬಿಡೋಣ. ನೋಡಿ, ಹಿಂಗೆ ತಗೊಂಡು ಹಿಂಗೆ ಮಾಡಿ ಹಿಂಗೆ ಹಿಂಗೆ ರೋಲ್ ಮಾಡ್ಕೊಂಬಿಡ್ಬೇಕು. ಒಂದು ಪೇಪರ್ ಸಹಾಯದಿಂದ ರೋಲ್ ಮಾಡೋ ಪೇಪರ್ ಬರ್ತೈತಲ್ಲ, ಅದನ್ನ ತಗೊಂಡು ಈ ಥರ ಈ ಥರ ಮಾಡ್ಕೊಂಬಿಡ್ಬೇಕು. ನೋಡಿದ್ರಲ್ಲ ವೆಜ್ ರೋಲ್ ಯಾವ ರೀತಿ ಮಾಡೋದಂತ ಹೇಳಿ. ತುಂಬ ಸಿಂಪಲ್, ಅಷ್ಟೇ ಟೇಸ್ಟ್ ಇರ್ತೈತೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಫಸ್ಟ್.